ನಾನು ರಾಜಣ್ಣ ಅವರು ಉಲ್ಲೇಖ ಮಾಡಿದ ಮಾತನ್ನು, ಯಾಕಂದರೆ ಅದು ತನಿಖೆ ನಡೀತಿದೆ, ಅದು ಏನಾಗುತ್ತೋ ಅದು ಬರಲಿ, ಅದಕ್ಕೆ ಅದು ಆಗೋಗ್ಲಿ ಅದು. ಆದರೆ ಶ್ರೀಯುತ ರಾಜಣ್ಣ ಅವರು ಹೇಳಿದಂಥ ಮಾತುಗಳನ್ನು ನಾನು ಉಲ್ಲೇಖ ಮಾಡಿದ್ದು
ಯಾಕಂದರೆ ನಾವು ಎರಡೂ ಪ್ರಕರಣಗಳನ್ನ ಸಮೀಕರಿಸ್ಲಿಕ್ಕೆ ಆಗಲ್ಲ.
KN Rajanna ಅವ್ರು ಏನು ಹೇಳಿದ್ರು ಇವತ್ತು ಅಂದರೆ, ಪಾಪ ರೇವಣ್ಣವರ ವಿಷಯದಲ್ಲಿ ಇದು ಗಲಾಟೆ ಆದಾಗ ಅಣ್ಣ ತಮ್ಮಂದಿರ ಜಗಳದಲ್ಲಿ ಸಿಡಿ ಹೊರಗೆ ಬಿಟ್ರು ಅನ್ನುವ ಹೇಳಿಕೆಗಳನ್ನು ಕೊಟ್ಟರು ಪಾಪ ಅಂತ. ಅಂದರೆ ಇದನ್ನು ನಿಮ್ಮ ನಿಮ್ಮ ಕುಟುಂಬದ ಮಧ್ಯದ ಗಲಾಟೆ ಅಂತ ಬಿಂಬಿಸುವ ಪ್ರಯತ್ನ ಮಾಡಲಾಯಿತು ಅಂತ.
ಸರ್ ಈಗ ಅಲ್ಲ ಚರ್ಚೆಗೆ ಬಂತು ಖಂಡಿತವಾಗಿ.
ಬಂತು ಬಂತು ಚರ್ಚೆಗೆ ಬಂತು.
ಅಲ್ಲ, ಅದ ಈಗ ತನಿಖೆ ಅಂತೂ ಆಗ್ತಿದೆ, ತನಿಖೆ ನಡೀಲಿ ಸರ್. ಈಗೇನಾಗ್ತಿದೆ, ಈಗ ನನಗೆ ಇವತ್ತೊಂದು ದಿವಸ ಕಲಾಪಗಳನ್ನ ನೋಡಿದಾಗ ಗೃಹ ಸಚಿವರು ಎಷ್ಟು ಅಸಹಾಯಕರಾಗಿದ್ದರು. ಇಷ್ಟು ಗಂಭೀರವಾದ ವಿಷಯ ಸದನದಲ್ಲಿ ಪ್ರಸ್ತಾಪ ಆದಾಗ ಮುಖ್ಯಮಂತ್ರಿಗಳು ಓಡೋಡಿ ಬರಬೇಕಾಗಿತ್ತು ತಕ್ಷಣವೇ. ಯಾಕೆಂದರೆ ಇದು ಭಾಳಷ್ಟು ಗಂಭೀರವಾದ ವಿಷಯ ಇದು. ಒಬ್ಬ ಸಚಿವರು ಇದನ್ನು ಆಪಾದನೆ ಮಾಡ್ತಿದ್ದಾರೆ, ನನ್ನ ಮೇಲೆ ಆಗಿರ್ತಕ್ಕಂಥದ್ದು, ನನ್ನ ಮಗನ ಮೇಲೆ ಪ್ರಯತ್ನವನ್ನು ಪಟ್ಟಿರ್ತಕ್ಕಂಥದ್ದು ಅಂತಕ್ಕಂಥ ವಿಷಯವನ್ನು ಪ್ರಸ್ತಾಪ ಮಾಡಿದಾಗ ತಕ್ಷಣವೇ ಬಂದು ಏನು ಮಾಡಬೇಕಾಗಿತ್ತು? ಶ್ರೀಯುತ ರಾಜಣ್ಣವ್ರು ಇಷ್ಟೇ ಹೇಳೋದಿಲ್ಲ, ಇದು ಎಲ್ಲ ಪಕ್ಷದ ನಾಯಕರುಗಳ ಮೇಲೂ ಸಹ ಮಾಡಿದ್ದಾರೆ ಮತ್ತು ರಾಷ್ಟ್ರೀಯ ಪಕ್ಷದ ನಾಯಕರುಗಳ ಮೇಲೂ ಸಹ ಮಾಡಿದ್ದಾರೆ ಅಂತ. ಅಂದರೆ ಇದು ಅಂತಾರಾಜ್ಯದ ವಿಷಯವನ್ನು ಲಿಂಕ್ ಮಾಡ್ಕೊಂಡಿದೆ ಅಂತ ಆಯ್ತು. ಅಲ್ಲಿಗೆ ಯಾರಿಂದ ತನಿಖೆ ಆಗಬೇಕು? CBIಯಿಂದ ತನಿಖೆ ಆಗಬೇಕು ಅಂತಕ್ಕಂಥದ್ದು ಸರಿಯಾದ ಪ್ರಸ್ತಾವನೆ, ಇದು ಸರಿಯಾದ ಬೇಡಿಕೆ ಇದು. ಇವತ್ತು ಅಂತಾರಾಜ್ಯದ ಒಂದು ಜಾಲ ಇದು ಅಂತಕ್ಕಂಥದ್ದು ಶ್ರೀಯುತ ರಾಜಣ್ಣವರೇ ಹೇಳ್ತಿರ್ಬೇಕಾದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಬಂದು ಘೋಷಣೆ ಮಾಡಿ ತಕ್ಷಣ ಇವತ್ತು ತನಿಖೆ ಕೊಡಬೇಕಾಯಿತು CBIಗೆ. ಖಂಡಿತ ಘೋಷಣೆ ಮಾಡಬೇಕಾಗಿತ್ತು.
ನಾನು ಒಂದೊಂದು ನಿಮಿಷ, ನಾನು ನಾಣಯ್ಯ ಸರ್ನ ಕೇಳ್ತೀನಿ. Nanaiah sir, crime has not happened, it was about to happen ಅಂತ ಇವ್ರದ್ದು ಅಲಿಗೇಷನ್.
ಇಲ್ಲ ಸರ್, 48 ಜನದ ಮೇಲೆ ಆಗಿದೆ ಅಂತ ಹೇಳ್ತಾವ್ರೆ.
ಇನ್ನೇನು ಆಗ್ತಾ ಇತ್ತು ಅಂತ ಸರ್? ಒಂದು ನಿಮಿಷ 48 ಜನರ ಮೇಲೆ ಆಗಿದೆ ಅಂತ ಸದನದಲ್ಲಿ ಹೇಳಿಕೆ ಕೊಟ್ಟ ಮಾತ್ರ ಕೆಲವೊಂದು ಕ್ರೈಮ್ ನಡೆದಿದೆ ಅನ್ನುವ ಏನು ನಿರ್ಧಾರಕ್ಕೆ ಬರೋದಕ್ಕಾಗೋದಿಲ್ಲ ಸರ್.
48 ಜನ
ಒಂದು ಮರ್ಡರ್ ಕೇಸ್ ಆಗ್ಬೇಕಂದ್ರೆ ಹೆಣ ಎಲ್ಲಿದೆ ಪ್ರಶ್ನೆ ಬರುತ್ತೆ. ಅಟೆಂಪ್ಟ್ ಟು ಮರ್ಡರ್ ಅಂದ್ರೆ ಯಾರು ಹೊಡೆಸ್ಕೊಂಡ್ರು ಪ್ರಶ್ನೆ ಬರುತ್ತೆ. ಇಲ್ಲಿ ಅದು ಯಾವುದೂ ಇಲ್ಲದೆ ಏನು ಕೇಸ್ ಮಾಡೋಕ್ಕಾಗತ್ತೆ? ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖೆ ಸಾಧ್ಯವಾ?
FIR register ಆಗಬೇಕಾದ್ರೆ, ಅಂದರೆ ಪ್ರಥಮ ವರ್ತಮಾನ ರಿಜಿಸ್ಟರ್ ಮಾಡಬೇಕಾದ್ರೆ ಕಾಗ್ನಿಸಿಬಲ್ ಅಫೆನ್ಸ್ ಕೇಳ್ತಾರೆ. ಎಲ್ಲ ಕೇಸ್ಗಳಲ್ಲಿ ಕಾಗ್ನಿಸಿಬಲ್ ಅಫೆನ್ಸ್, ಇದು ಕಾಗ್ನಿಸಿಬಲ್ ಅಫೆನ್ಸ್ ಪರಿಮಿತಿ ಒಳಗಡೆ ಬರ್ತದೆ.
ಹೌದು,
ಈಗ ಫಿರ್ಯಾದಿ ಕೊಡದೆ ಯಾರು ಕೊಡದೆ ಸುಮೋಟವಾಗಿ ಯಾರು ಮಾಡಬೇಕಾಗಿದೆ?
ಹೋಮ್ ಮಿನಿಸ್ಟರ್ ಆ ವಿಷಯದಲ್ಲಿ ಸ್ಪಷ್ಟವಾಗಿ ಇವತ್ತು ಮಾತಾಡಬೇಕಾಗಿತ್ತು ಅಂತ ನಮ್ಮ ನಿರೀಕ್ಷೆ.
ಮಂತ್ರಿಯ ಸ್ಟೇಟ್, ಹೌದೇ, ಮಂತ್ರಿ ಈಗ ಇದರಲ್ಲಿ ಸಭೆಯಲ್ಲಿ ಮಾತಾಡಿದ್ರೆ ಅದನ್ನು ಅಲ್ಲಿ ಗಣನೆ ತೊಗೊಂಡು ಕೇಸ್ ರಿಜಿಸ್ಟರ್ ಮಾಡಲಿಕ್ಕೆ ಆಗೋದಿಲ್ಲ.
ಹಾಂ, ಮಾಡೋಕ್ಕಾಗಲ್ಲ. ಎಸ್,
ನೇರವಾಗಿ ಕಂಪ್ಲೇಂಟ್ ಕೊಡಬೇಕು, ಫಿರ್ಯಾದಿ ಕೊಡಬೇಕು. ಕೊಟ್ಟಾಗ ಅದನ್ನು ರಿಜಿಸ್ಟ್ರೇಷನ್ ತಗೊಳ್ತಾ ಇದ್ದಾರೆ. ಅದು ಬಿಟ್ಟರೆ ಇವರು ಹೇಳಿದ್ರು ಮಾಡಿದ್ರು. ನಾನು ಕೆಲವು ಸತಿ ಯೋಚನೆ ಮಾಡ್ತೀನಿ, ಒಬ್ಬರನ್ನ ಹೀಯಾಳಿಸ್ಬೇಕಾದ್ರೆ ಎಂತೆಂಥ ಜನ ಹೇಗೆ ಹೇಗೆ ದುರ್ಬಳಕೆ ಆಗ್ತಾ ಇದೆ, ಎಷ್ಟು ಜನ ನೋಡಿ. ಯಡಿಯೂರಪ್ಪನವರು ಆ ವಯಸ್ಸಿನಲ್ಲಿ, ಅದು ಹನಿ ಟ್ರ್ಯಾಪ್ ಅಲ್ಲ ಅಂತ ನನ್ನ ಸ್ನೇಹಿತರಿಗಿಂತಲ್ಲ, ಏನು ಇಷ್ಟು ವರ್ಷ ಅಲ್ಲಿಂದ ಯಾಕೆ ಬಂತು? ಇದು ರಾಜಕೀಯದ ಪ್ರೇರೇಪಣೆಯಿಂದ ಬರದೆ ಬೇರೆ ಯಾವುದಾದ್ರು ಸ್ವಂತ ಇದರಿಂದ ಬರಲಿಕ್ಕೆ ಸಾಧ್ಯತೆಯೇ ಇಲ್ಲ. ನಾನು ಪೊಲಿಟಿಕಲ್ ರಾಜಕೀಯದಲ್ಲಿ ಯಾವುದಕ್ಕೂ ಸೇರಿರಲಿಲ್ಲ ಇಲ್ಲ. ಆದರೆ ನಾವು ನೋಡ್ತಾ ಇದ್ದಾಗ ನಾನು ಯೋಚನೆ ಮಾಡ್ತಿದ್ದೇನೆ, ಇದು ಈ ರೀತಿ ಬೆಳ್ಕೊಂಡು ಹೋದರೆ ದುರಾದೃಷ್ಟ ಬಾಕಿರೋ ನಾವು ಇದ್ರ ಟ್ರೈನಿಂಗ್ ಕೊಡ್ತಾ ಇದ್ದೇವಾ ಅಂತ.
ಇದನ್ನು ಈಗ ಮಾಡ್ಕೊಳ್ಳಪ್ಪ, ನೀನು ದೊಡ್ಡವನಾಗ್ತೀಯ, ಅವ್ರ ಮೇಲೆ ಪ್ರಚಾರ ಬಂತು, ಪ್ರಚಾರ ಬಂದರೆ ಓ ನಾಳೆ ಇವನು ಎಲೆಕ್ಷನ್ ಕಂಟೆಸ್ಟ್ ಮಾಡ್ಬೋದು, ಆ ಥರದಿಂದ ಇದನ್ನು ನಡೀತಾ ಇದೆ. ಇದನ್ನು ಅಲ್ಲೇ ಸ್ಟಾಪ್ ಮಾಡಬೇಕು. ವಿಚಾರಣೆಯಲ್ಲಿ ಕಾಗ್ನಿಸಿಬಲ್ ಅಫೆನ್ಸ್ ಸೀರಿಯಸ್ ಆಗಿ ಬಂದು ಯಾರದ್ದು ಇದ್ದು ರಿಪೋರ್ಟ್ ಮಾಡಿದ ಕಾಲದಲ್ಲಿ ನನ್ನ ಸ್ನೇಹಿತರು ಹೇಳ್ದಂಗೆ ಅದನ್ನು ಒಂದು ನಿವೃತ್ತ ನ್ಯಾಯಾಧೀಶರು ಮಾಡ್ಕೊಳ್ಳೋದು. ಈಗ ಪೊಲೀಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.